ಏನೋ ಕಟ್ಟಿಕೊಂಡು ಅವತ್ತವತ್ತಿಗೆ ಮಾತ್ರ ಅವನು ಹುಡುಕಿರ್ತಾನೆ, ಅವನ ಹತ್ರ ಯಾವತ್ತೂ ಏನು ಬೇಡಬೇಡಿ. ವನೌಕಸಂ ಧೂರ್ತಂ, ಮೂರ್ಖನನ್ನು, ಅಮಾನ್ಯ ಮಾನಿನಂ, ಯಾರು ಮಾನ್ಯರೋ ಅವರನ್ನ ಮಾನಕ್ಕೆ ತಂದು ತಂದುಕೊಳ್ಳುವುದಿಲ್ಲ, ಯಾರು ಅಮಾನ್ಯರೋ ಅವರನ್ನ ತುಂಬಾ ಮಾನ ಗೌರವ ಕೊಡ್ತಾನೆ. ಯಾರಿಗೆ ಗೌರವ ಕೊಡಬೇಕೋ ಅವ್ರಿಗೆ ಗೌರವ ಕೊಡಲ್ಲ, ಯಾರಿಗೆ ಗೌರವ ಕೊಡಬಾರ್ದೋ ಅವರನ್ನು ತುಂಬಾ ದೊಡ್ಡದಕ್ಕೆ ಏರಿಸಿರ್ತಾನೆ, ಅಂಥವನನ್ನು ಕೂಡ ಯಾಚನೆ ಮಾಡಬೇಡ. ಯಾರಿಗೆ ದೇಶದ ದ್ರೋಹಿಗಳೇ ದೊಡ್ಡವರು ಅಂತ ಕಾಣ್ತಾರೋ ಅಂಥವ್ರ ಹತ್ರ ಹೋಗ್ಲೇಬೇಡಿ, ವ್ಯವಹಾರನೂ ಮಾಡಬೇಡಿ, ಬೇಡ್ಲಿಕ್ಕೂ ಹೋಗಬೇಡಿ. ದೇಶಕ್ಕಿಂತ ಅವರಿಗೆ ದೇಶ ದ್ರೋಹಿಗಳೇ ದೊಡ್ಡವರಾಗಿ ಕಂಡ್ರೆ ಅಂಥವ್ರ ಹತ್ರ ಹೋಗಬೇಡಿ ಅಂತ ಒಟ್ಟು ತಾತ್ಪರ್ಯ. ಅಮಾನ್ಯ ಮಾನಿನಂ ತುಂಬಾ ಒಳ್ಳೆ ಶಬ್ದ ಇದು. ನಿಷ್ಠೂರಿಣಂ, ತುಂಬಾ ನಿಷ್ಠುರವಾಗಿ ಮಾತಾಡ್ತಾರೆ, ಭಾರಿ ಕಠೋರವಾಗಿ ಮಾತಾಡ್ತಾರೆ, ಅಂಥವ್ರ ಹತ್ರ ಕೇಳಲಿಕ್ಕೆ ಹೋಗ್ಬೇಡಿ. ಕೃತವೈರಂ, ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಳ್ತಾರೆ, ವೈರ ಸಾಧಿಸ್ತಾರೆ. ಇವತ್ತೊಂದ್ ದಿವಸ ಬರುವಾಗ ಎಲ್ಲೋ ಭುಜತಾಗಿತ್ತು ಅನ್ನೋದನ್ನ ಇಪ್ಪತ್ತು ವರ್ಷ ಆದ್ಮೇಲೆ ನೆನಪಿಸ್ಕೊಂಡು ಜೋರ್ ಮಾಡ್ತಾರೆ, ಅವತ್ತು ನೀನು ಭುಜ ತಾಗಿಸಿದ್ದು ಇನ್ನೂ ನೆನಪಿದೆ ಅಂತ ಅಂಥವ್ರ ಹತ್ರ ಕೇಳಲಿಕ್ಕೆ ಹೋಗ್ಬೇಡಿ. ಕೃತಘ್ನಂ, ಉಪಕಾರ ಪಡೆದು ಅದಕ್ಕೆ ಸ್ವಲ್ಪವೂ ನೆನಪಿಟ್ಟುಕೊಳ್ಳದ ದುಷ್ಟನನ್ನ, ಏತಾನ್ ಭೃಷಾರ್ಥೋಪಿ, ಇವರನ್ನ ಎಷ್ಟೇ ಕಷ್ಟದ ಸ್ಥಿತಿಯಲ್ಲಿ ಬಂದಾಗಲೂ ಯಾಚನೆ ಮಾಡಬೇಡಿ ಅಂತ. ನಜಾತು ಯಾಚೇತ್ ಸಂಕ್ಲಿಷ್ಟ ಕರ್ಮಾಣಮತಿ ಅತಿಪ್ರಮಾದಂ ನಿತ್ಯಾನೃತಂ ಚಾದೃಢ ಭಕ್ತಿಕಂಚ ವಿಸೃಷ್ಟರಾಗಂ ಪಟುಮಾನಿನಂ ಚ ಏತಾನ್ನ ಸೇವೇತ ನರಾಧಮಾನ್ ಷಟ್. ಈ ಎನ್ ಈ ಆರು ಜನ ನರಾಧಮರನ್ನು ಎಂದಿಗೂ ಕೂಡ ಬೇಡ್ಲಿಕ್ಕೆ ಹೋಗಬೇಡಿ. ಸಂ ಸಂಕ್ಲಿಷ್ಟ ಕರ್ಮಾಣಂ, ಏನ್ ಕೆಲಸ ಕೊಟ್ಟರು ಅದನ್ನ ಒಂದ್ ಕೆಲಸ ಹೇಳಿದ್ರೆ ಒಂದೂವರೆ ಕೆಲಸ ಮಾಡುದು, ನೀವು ಆಮೇಲೆ ಹೋಗಿ ಎರಡು ಪಟ್ಟು ಕೆಲಸ ಮಾಡಬೇಕಾಗತ್ತೆ. ಇಂಥವನನ್ನ ನೀವು ಯಾವತ್ತೂ ಕೂಡ ಸೇವನೆ ಮಾಡಬೇಡಿ, ಇಂಥವನ ಜೊತೆಗೆ ಒಡನಾಟ ಮಾಡಿ. ಒಂದ್ ಕೆಲಸ ಹೇಳಿದ್ರೆ ಅದನ್ನ ಎರಡು ಕೆಲಸ ಮಾಡಿ ಇಡ್ತಾನೆ, ನೀವು ಹೋದ್ಮೇಲೆ ನಿಮ್ಗೆ ಮೂರು ಕೆಲಸ, ಅವನೊಂದು ಮಾಕಿ ಬಾಕಿ, ಅವನ್ ಮಾಡಿಟ್ಟು ಎರಡು ಕೆಲಸ ಬಾಕಿ, ಒಟ್ಟು ಮೂರು ಕೆಲಸ ನಿಮ್ಗಾಗುತ್ತೆ. ಸಂಕ್ಲಿಷ್ಟ ಕರ್ಮಾಣಂ ಅತಿಪ್ರಮಾದಂ, ಎಲ್ಲ ತಪ್ಪೇ ಮಾಡಿಡೋನು. ಅತಿಪ್ರಮಾದ ಅಂದ್ರೆ ಉಲ್ಟಂ ಪಲ್ಟ, ನೀವು ಏನ್ ಹೇಳಿದ್ರು ನೇರ ಅರ್ಥ ಆಗಲ್ಲ, ಅದಕ್ಕಿಂತ ಹೆಚ್ಚು ಹಾಳು ಮಾಡಿಡ್ತಾನೆ ಅಂಥವನನ್ನು. ನಿತ್ಯಾನೃತಂ, ಬಾಯಿ ತೆಗೆದ್ರೆ ಸುಳ್ಳು. ನಿತ್ ಅವನ ದೇವತೆ ಯಾವುದು ಅಂದ್ರೆ ಸುಳ್ಳು ನಮ್ಮ ಅಲ್ಲ, ಇಲ್ಲ ಅಲ್ಲ, ಸುಳ್ಳೇ ನಮ್ಮನೆ ದೇವರು. ಅದು ನೇರವಾಗಿ ತಗೊಳ್ಬೇಕು. ಆ ಹಾಡಿನಲ್ಲಿ ಬೇರೆ ತರ ಇದೆ, ನಮ್ಮನೆ ದೇವರು ಸುಳ್ಳೇ ಅಂತ ಅದು ಕ್ವಶನ್ ಮಾರ್ಕ್ ಅದು. ಇಲ್ಲಿ ನಮ್ಮನೆ ದೇವರು ಸುಳ್ಳೇ ಅಂತ ನಿತ್ಯ ಅನೃತಂ, ಯಾವಾಗ್ಲೂ ಸುಳ್ಳೇ ಹೇಳ್ತಾ ಇರ್ತಾನೆ ಅಂಥವನಿಗೆ, ಅಂಥವನನ್ನ ನೀವು ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಬೇಡಿ. ಆಮೇಲೆ ಅದೃಢ ಭಕ್ತಿಕಂ, ವಾರಕ್ಕೆ ಏಳು ದೇವರು ಓಡ್ತಾ ಇರ್ತಾನೆ, ಇದು ದೇವರು, ಅದು ದೇವರು, ಇನ್ನೊಂದು ದೇವರು, ಮತ್ತೊಂದು ದೇವರು, ಎಲ್ಲದನ್ನು ಅದೃಢ ಭಕ್ತಿಕಂ, ಒಂದರ ಮೇಲೆ ನಿಷ್ಠೆ ಇಲ್ಲ ಅವನಿಗೆ, ಯಾವುದರ ಮೇಲೂ ಭಕ್ತಿ ಮಾಡೋದು ಅವನಿಗೆ ಸರಿಯಾಗಿ ಗೊತ್ತಿಲ್ಲ. ಅಂಥವನನ್ನು ತುಂಬಾ ಅವನ ಜೊತೆಗಿರಬೇಡಿ ಅಂತ, ಅವನನ್ನು ದ್ವೇಷಿಸಿ ಅಂತ ಅರ್ಥ ಅಲ್ಲ. ಯಾವುದೇ ಈ ಮಾತುಗಳಿಗೆ ಅರ್ಥ ಅವರನ್ನ ದ್ವೇಷಿಸಿ ದೂರ ಮಾಡಿ ಅಂತ ಅರ್ಥ ಅಲ್ಲ, ಅವ್ರ ಜೊತೆಗೆ ನಿಮ್ಮ ಒಡನಾಟ ಕಮ್ಮಿ ಮಾಡಿಕೊಡಿ ಅಂತ ಅಷ್ಟೇ ಅರ್ಥ. ಅದೃಢ ಭಕ್ತಿಕಂ, ಅವನಿಗೊಂದು ದೃಢವಾದ ಭಕ್ತಿ ಇಲ್ಲ.
ದಿನಕ್ಕೊಂದು ದೇವರನ್ನ, ವಾರಕ್ಕೆ ಏಳು ದೇವರನ್ನ, ಕೆಲವೊಂದು ಸರ್ತಿ ಕೆಲವು ಇನ್ನೂ ಜಾಸ್ತಿ ಇದ್ರೆ ಪಕ್ಷಕ್ಕೊಂದು ತಿಥಿಗೊಂದು ದೇ ದೇವತೆಗಳನ್ನು ಇಟ್ಕೊಂಡು ಉಪಾಸನೆ ಮಾಡ್ತಿರ್ತಾರೆ. ಅಂಥವ್ರನ್ನ ತುಂಬಾ ಹಚ್ಕೊಳ್ಬೇಡಿ. ವಿಸೃಷ್ಟರಾಗಂ, ಹಿಂದೆ ಬಹಳ ಆತ್ಮೀಯರಾಗಿದ್ರು, ಆಮೇಲೆ ಮಧ್ಯದಲ್ಲಿ ದೊಡ್ಡ ಜಗಳಾಗಿ ಬಿಟ್ಟೋಯ್ತು. ಮತ್ತೊಮ್ಮೆ ವಿಸೃಷ್ಟ ರಾಗಂ, ಮತ್ತೊಮ್ಮೆ ಒಮ್ಮೆ ಕಳಚಿ ಹೋದ ಆ ವಿಶ್ವಾಸ ಇದ್ದಲ್ಲಿ ಮತ್ತೊಮ್ಮೆ ವಿಶ್ವಾಸ ಸಿಗುತ್ತೆ ಅಂತ ಅನ್ಕೊಂಡು ಅವರ ಹತ್ರ ಸೇವನೆ, ಅವರನ್ನ ನಿಮ್ಮ ಹತ್ರಕ್ಕೆ ಸೇರಿಸ್ಕೋಬೇಡಿ. ವಿಸೃಷ್ಟರಾಗಂ ಪಟುಮಾನಿನಂ, ನನ್ನಷ್ಟು ಪಟು, ಮಾನಿ ಅಂತಂದ್ರೆ ತಿಳ್ಕೊಳ್ಳು, ತಾನು ಎಲ್ಲರಿಗಿಂತ ದೊಡ್ಡವನು, ನನ್ನಷ್ಟು ದೊಡ್ಡವನು ಯಾರಿದ್ದಾರೆ, ಯಾವಾಗ ಏನೇ ಕೇಳಿದ್ರು ಅವ್ರಿಗೆ ಹೆಲ್ಪ್ ಮಾಡಿದ್ದಾನೆ, ಇವ್ರಿಗೆ ಹೆಲ್ಪ್ ಮಾಡಿದ್ದಾನೆ, ಅವರಿಗೆ ಉಪಕಾರ ಮಾಡಿದ್ದಾನೆ ಅಂತ ಎಲ್ಲ ಕೆಲಸದಲ್ಲೂ ತಾನು ಪಟು, ಎಲ್ಲರಿಗೂ ಉಪಕಾರಕ ನಾನೇ ಅಂತ ಭಾವಿಸಿಕೊಂಡು ಯಾರಿರ್ತಾನೋ ಇಂಥ ನರಾಧಮರನ್ನ ಮತ್ತೆ ಮತ್ತೆ ಹೋಗಿ ನೀವು ಬೇಡಬೇಡಿ ಅಥವಾ ಸೇವನೆ ಮಾಡಬೇಡಿ, ಅವ್ರ ಜೊತೆಗೆ ಇರ್ಲಿಕ್ಕೆ ಹೋಗಬೇಡಿ. ಸಹಾಯ ಬಂಧನ ಹ್ಯರ್ಥಾಹ ಸಹಾಯಷ್ಟಾರ್ಥ ಬಂಧನಾ ಅನ್ಯೋನ್ಯ ಬಂಧನಾವೇತೌ ವಿನಾನ್ಯೋನ್ಯಂ ನ ಸಿದ್ಧ್ಯತಃ. ತುಂಬ ಚಂದದ ಮಾತು. ಸಹಾಯ, ನಿಮಗೆ ಹತ್ತು ಜನ ಸಹಾಯಕ್ಕೆ ಸೇರಿದ್ರು ಅಂತ ಆದಾಗ ತನ್ನಿಂದ ತಾನೇ ಅಲ್ಲಿ ಅರ್ಥ ಸಿದ್ಧಿ ಆಗತ್ತೆ. ಅಂದ್ರೆ ಅರ್ಥ ಅಂದ್ರೆ ದುಡ್ಡು ಮಾತ್ರ ಅಂತಲ್ಲ, ಒಂದು ಕಾರ್ಯ ಸಿದ್ಧಿ ಆಗತ್ತೆ, ಕಾರ್ಯಾರ್ಥ ಸಿದ್ಧಿ ಆಗತ್ತೆ. ಆ ಕಾರ್ಯಾರ್ಥ ಸಿದ್ಧಿ ಆದ್ಮೇಲೆ ಮತ್ತಷ್ಟು ಜನ ಸಹಾಯಕ್ಕೆ ಬರ್ತಾರೆ. ಏ ಇವ್ರು ಮೊನ್ನೆ ಒಂದು ತುಂಬಾ ಒಳ್ಳೆ ಕಮ್ಯುನಿಟಿ ಹಾಲ್ನಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರೆ ಎಲ್ಲ ಸೇರ್ಕೊಂಡು ನಾವು ಸೇರೋಣ ಅಂತ ಒಂದಿಷ್ಟು ಜನ ಇನ್ನೂ ಸೇರ್ಕೊಳ್ತಾರೆ. ಇದೇನು ಅಂದ್ರೆ ಸಹಾಯ ಇತ್ತು ಅಂದ್ರೆ ಅರ್ಥ ಸಿದ್ಧಿ ಆಗುತ್ತೆ, ಅರ್ಥ ಸಿದ್ಧಿ ಇತ್ತು ಅಂದ್ರೆ ಕಾರ್ಯ ಕಾರ್ಯ ಸಹಾಯಕ್ಕೆ ಜನ ಸೇರ್ಕೊಳ್ತಾರೆ. ಹಾಗಾಗಿ ಅನ್ಯೋನ್ಯ ಬಂಧನ ಖೇತೆ, ಇದು ಒಂದಕ್ಕೊಂದು ಸಹಾಯಕ. ಇದ್ರಲ್ಲಿ ಒಂದು ಇಲ್ಲ ಅಂದ್ರೆ ಕಾರ್ಯಸಿದ್ಧಿ ಆಗುದಿಲ್ಲ, ಯಾವುದೋ ಒಂದಿತ್ತು ಅಂದ್ರೆ ಇನ್ನೊಂದು ಅದರ ಜೊತೆಗೆ ಸಿದ್ಧಿ ಆಗುತ್ತೆ. ಕೆಲವೊಮ್ಮೆ ನಾವು ಏನಾದ್ರೂ ಕೆಲಸ ಮಾಡ್ತೇವೆ ಅಂದ್ರೆ ಹಾ ಬ್ರೌಷರ್ ಕೊಡಿ, ಎಷ್ಟು ವರ್ಷದಿಂದ ಏನ್ ಮಾಡಿದಿರಿ ಇದನ್ನು ಹೇಳಿ ಅಂತ ಶುರು ಮಾಡ್ತಾರೆ. ಅಂದ್ರೆ ಅವರಿಗೆ ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಬೇಕು, ರೆಕಾರ್ಡ್ ಬೇಕು. ಆ ರೆಕಾರ್ಡ್ ಇದ್ರೆ ಮಾತ್ರ ಮುಂದಿನ ಕೆಲಸಕ್ಕೆ ಅವರು ಸಹಾಯ ಮಾಡ್ತೇವೆ ಅಂತಾರೆ. ಇನ್ನು ಕೆಲವರೇನು ಅಂದ್ರೆ ಅದು ಅನಿವಾರ್ಯ, ಟ್ರ್ಯಾಕ್ ರೆಕಾರ್ಡ್ ಇಲ್ಲ ಅಂದ್ರೆ ಅದನ್ನ ಸಿದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಒಂದ್ಸರ್ತಿ ಅವಕಾಶ ಕೊಟ್ಟರಲ್ಲ ನಾಳೆ ಟ್ರ್ಯಾಕ್ ರೆಕಾರ್ಡ್ ಸಿಗುದು. ಈ ಕೆಲವೊಮ್ಮೆ ಆಫೀಸಲ್ಲಿ ಏನದು ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹೇಳ್ತಾರೆ, ಯಾರು ಕೆಲಸ ಕೊಡ್ಲಿಕ್ಕೆ ರೆಡಿ ಇಲ್ಲ, ಎಲ್ಲರೂ ಹೇಳೋದು ನಿಂಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅಲ್ಲ ನೀವು ಕೆಲಸ ಕೊಟ್ಟರೆ ಅಲ್ವಾ ಎಕ್ಸ್ಪೀರಿಯನ್ಸ್ ಹುಟ್ಟೋದು ಫಸ್ಟು, ಆಮೇಲೆ ಹೇಳಿ ಒಂದು ವರ್ಷ ಮಾಡಿದ್ಮೇಲೆ ನೀನು ಇಷ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ರು ನೀನು ಕೆಲಸ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಆಮೇಲೆ ಹೇಳಿ. ಕೆಲಸನೇ ಕೊಡೋದು ಎಕ್ಸ್ಪೀರಿಯನ್ಸ್ ಇಲ್ಲ ಆದ್ರೆ ಸೇರಿಸ್ಕೊಳ್ಳೋದು ಕೆಲಸ ಎಲ್ಲಿ, ಹಾಗಾದ್ರೆ ಎಲ್ಲಿ ಹೋಗುದು ಕೆಲಸಕ್ಕೆ? ಅಂದಾಗಿ ಒಂದಕ್ಕೊಂದು ಅದೊಂದು ಸಂಬಂಧಿತ ಅನಿವಾರ್ಯ. ಅದು ಒಂದ್ ಕಡೆ ಅರ್ಥ ಸಿದ್ಧ, ಅದಕ್ಕೆ ಕೆಲವೊಂದು ಸರ್ತಿ ಫ್ರೀಯಾಗಿ ಮಾಡ್ಬೇಕಾಗುತ್ತೆ. ನೀವು ದುಡ್ಡೇ ಕೊಡ್ಬೇಡ್ರಪ್ಪ, ಕೆಲಸ ಕೊಡಿ, ಮಾಡ್ತೇನೆ, ನಿಮ್ ಕೆಲಸ ತೋಚಿತು ಅಂದ್ರೆ ಅದು ಆಮೇಲೆ ಕೊಡಿ, ಸರಿ ಹೋಯ್ತು ಅಂದ್ರೆ. ಹಾಗಾಗಿ ಕೆಲವೊಂದು ಸರ್ತಿ ತ್ಯಾಗ ಅಂದ್ರೆ ಇದು ಒಂದು ವರ್ಷ ನಾವು ಏನು ಇಲ್ಲದೆ ಎಕ್ಸ್ಪೀರಿಯನ್ಸ್ಗೋಸ್ಕರ ಕೆಲಸ ಮಾಡುದು ಅಂತ ಇರುತ್ತೆ. ಕೆಲವು ಪ್ರೊಬೆಷನರಿ ಅಂತ ಹಾಕ್ಬಿಡ್ತಾರೆ, ಆಗ ಬೇಜಾರು ಮಾಡ್ಕೊಳ್ಳೋದೆ ಮಾಡ್ಕೊಳ್ಬೇಕು ಫಸ್ಟ್ ಟೈಮ್, ಯಾಕೆಂದ್ರೆ ಅದು ಅನಿವಾರ್ಯ, ನಮಗೂ ವರ್ಕ್ ಎಕ್ಸ್ಪೀರಿಯನ್ಸ್ ಸಿಗ್ಬೇಕಾಗತ್ತೆ. ಎರಡನೇದು ನಮಗೊಂದು ಐಡಿಯಾ ಸಿಗುತ್ತೆ, ಏನೇನು ಆಗ್ಬೇಕು ಏನೇನು ಆಗ್ಬಾರ್ದು ಅಂತ. ನಾವು ಏ ನನಗೆ ನೀವು ರಜೆ ಸಂಬಳ ಕೊಡಬೇಕು, ಅದು ಸಂಬಳ ಇಷ್ಟು ಅಂದ್ರೆ ಸರಿ ಹೋಗಪ್ಪ, ನಂಗೆ ಬೇಕಾದಷ್ಟು ಜನ ಹೊಸಬರು ಸಿಗ್ತಾರೆ, ಅವರನ್ನು ಮಾಡಿಸ್ಕೋತೇನೆ ಅಂತ ಬಿಟ್ಬಿಡ್ತಾರೆ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಇಂಥ ವ್ಯಕ್ತಿಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಹೇಳಿದ್ದು ಸಹಾಯ ಮತ್ತು ಹಸ್ತಸಿದ್ಧಿ. ಸಹಾಯ ಬಂತು ಅಂದ್ರೆ ಅರ್ಥಸಿದ್ಧಿ ಆಗುತ್ತೆ, ಅರ್ಥಸಿದ್ಧಿ ಇದ್ದಾಗ ಸಹಾಯ ಹುಡ್ಕೊಂಡು ಬರುತ್ತೆ, ಒಂದಕ್ಕೊಂದು ಸಂಬಂಧ. ಹೀಗೆ ಉತ್ಪಾದ್ಯ ಪುತ್ರಾನ್ ಅನಡಾಂಶ ಕೃತ್ವಾ ವೃತ್ತಿಂಚ ತೇಭ್ಯೋನ್ವಿಧಾಯ ಕಂಚಿತ್ ಕಾಂಚಿತ್ ಸ್ಥಾನೇ ಕುಮಾರಿ ಪ್ರತಿಪಾದ್ಯ ಸರ್ವ ಅರಣ್ಯ ಸಂಸ್ಥೋತ ಮುನಿರ್ಬಭೂಷೇತ್. ಒಬ್ಬ ವ್ಯಕ್ತಿಯ ಪರಿಪೂರ್ಣತೆಯನ್ನ ಹೇಳ್ತಾರೆ. ಮಕ್ಕಳನ್ನ ಪಡೆದು ಅವರಲ್ಲಿ ಯಾವುದೇ ಋಣಭಾರವನ್ನಿರಿಸದೆ ಅನೃಣಾಂಶ ಕೃತ್ವ, ತಂದೆ ಆಸ್ತಿ ಯಾವುದು ಅಂದ್ರೆ ಸಾಲ, ಹಾಗಾಗದಂತೆ ಒಬ್ಬ ಬದುಕಬೇಕು. ಅದು ಮಕ್ಕಳಿಗೆ ಮಾಡುವ ದೊಡ್ಡ ಉಪಕಾರ. ವೃತ್ತಿ, ಆಮೇಲೆ ಅವರಿಗೊಂದು ಯೋಗ್ಯ ದಡ ಮುಟ್ಟಿಸಿ ಒಂದು ಕೆಲಸ ಅಂತ ಅವರಿಗೆ ಕೊಡಿಸಿ, ಅನುವಿಧಾಯ ಕಾಂಚಿತ್, ಹೇಗೋ ಜೀವನದಲ್ಲಿ ಅವರಿಗೆ ಹತಾಶೆ ಆಗುವಂಥ ಸ್ಥಿತಿ ಬರಬಾರ್ದು. ಏನ್ ಕೆಲಸ ಸಿಕ್ಕರು ಮಾಡ್ತಿ ಅನ್ನೋ ಹಾಗೆ ಮೊದಲಿಂದ ಅವರಿಗೊಂದು ಸಂಸ್ಕಾರ ಕೊಡ್ತಾ ಬರಬೇಕು. ಇದು ಕೆಲಸ ಸಿಕ್ಕಿದ್ರೆ ಮಾತ್ರ ನಾನು ಬೆಳೀತೇನೆ ಅಂತ ಅನ್ನಿಸ್ಬಾರ್ದು. ಏನ್ ಕೆಲಸ ಸಿಕ್ಕಿದ್ರು ಅದ್ರಲ್ಲಿ ಪ್ರಾಮಾಣಿಕವಾಗಿ ನಡೆಸಿ ನಾನು ಮುಂದುವರಿಸ್ತೇನೆ, ಮತ್ತೆ ನನ್ನ ನಿಯಂತ್ರಣಕ್ಕೆ ಬಂದ್ಮೇಲೆ ನಾನು ನನ್ನ ಆಲೋಚನೆಗೆ ತಕ್ಕಂತೆ ಬೆಳೆಯುತ್ತೇನೆ ಅನ್ನುವ ಮನಸ್ಥಿತಿಯನ್ನು ಒಬ್ಬ ತಂದೆಯಾಗಿ ಅಥವಾ ಪೋಷಕನಾಗಿ ಬೆಳೆಸಬೇಕು. ಆಮೇಲೆ ಹೆಣ್ಮಕ್ಕಳನ್ನು ಪಡೆದಿದ್ರೆ ಅವರನ್ನ ಒಳ್ಳೆಯ ರೀತಿಯಾದ ಯೋಗ್ಯವಾದ ಜಾಗದಲ್ಲಿ ಅವರನ್ನ ಒಳ್ಳೆಯ ಮನೆತನಕ್ಕೆ ಕೊಟ್ಟು ಅಲ್ಲಿ ಅವರು ಕುಲ ಬೆಳಗುವಂತೆ ಮಾಡಿ ಅರಣ್ಯ ಸಂಸ್ಥಾ. ಆಮೇಲೆ ಮಕ್ಕಳನ್ನೂ ಬಿಟ್ಟು ಹೆಣ್ ಹೆಣ್ಣು ಮಕ್ಕಳನ್ನೂ ಕೂಡ ತಾನು ದೂರಕ್ಕೆ ಕಳುಹಿಸಿದ ಮೇಲೆ ವರ ವನ ಸಂಸ್ಥಾ, ಅರಣ್ಯವಾಸ ಅಂದ್ರೆ ಹಾಗೆ ಅಧಿಕಾರದಲ್ಲಿ ಎಲ್ಲೂ ಇಲ್ಲದೆ ಚಾವಿಯನ್ನೆಲ್ಲ ಮಕ್ಕಳ ಕೈ ಕೊಟ್ಟು ಮಕ್ಕಳು ಇಟ್ಟುಕೊಂಡ್ರೆ ಮನೆಯಲ್ಲೇ ಅರಣ್ಯವಾಸ, ಇಲ್ಲ ಮಕ್ಕಳೆಲ್ಲ ಗಲಾಟೆ ಮಾಡಿದ್ರು ಅಂದ್ರೆ ತಾನೇ ಹೊರಟೋಗ್ಬೇಕು ಎಲ್ಲೋ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ಒಂದಿಷ್ಟು ಸಂಪತ್ತನ್ನು ಇಟ್ಕೊಂಡು ಅಲ್ಲೇ ಅರಣ್ಯ ಸಂಸ್ಥೋ ಅಥ ಮುನಿರ್ಬುಭೂಷೇತ್. ಯಾರಿಗೆ ಇಷ್ಟು ಧೈರ್ಯದಿಂದ ಬದುಕ್ತಾನೆ ಅವನು ನಿಜವಾಗಿ ಮುನಿ. ತಪಸ್ಸು ಮಾಡಿ ಮುನಿ ಅಲ್ಲ, ಇದೊಂಥರ ಗೃಹಸ್ಥನಾಗಿ ಮುನಿ. ಎಲ್ಲವನ್ನು ಅಚ್ಚುಕಟ್ಟಾಗಿ ನಡೆಸಿ ಯಾವ ಅಂಟನ್ನು ಇಟ್ಕೊಳ್ಳದೆ ನನ್ನ ಮಕ್ಕಳನ್ನು ಇಷ್ಟು ಚೆನ್ನಾಗಿ ಸಾಕಿದ್ದೆ, ಮಕ್ಕಳೆಲ್ಲ ಬಿಟ್ಟು ದೂರ ಹೋದ್ರು ಅಂತ ಅವನಿಗೆ ಮನಸ್ಸಿಗೆ ಕೊನೆಗೂ ಅನ್ನಿಸ್ಬಾರ್ದು. ಹಾಗಿದ್ರೆ ಅವನು ಒಳ್ಳೆಯ ಮಕ್ಕಳು ಆಗ ತನ್ನಿಂದ ತಾನೇ ಅವರೇ ಹುಡ್ಕೊಂಡು ಬರ್ತಾರೆ. ಆ ಸಂಸ್ಕಾರ ಇತ್ತು ಅಂದ್ರೆ ಮಕ್ಕಳೇ ಹುಡ್ಕೊಂಡು ಬರ್ತಾರೆ. ನಾವು ಹುಟ್ಟಿಸಿದಾಗ್ಲೇ ನಿನ್ಗಿಷ್ಟು ಸಾಕಿದ್ದೇನೆ, ಇಷ್ಟು ದುಡ್ಡು ಕೊಟ್ಟಿದ್ದೇನೆ, ನಿನ್ಗೆ ಎಷ್ಟು ಖರ್ಚು ಮಾಡಿದ್ದೇನೆ ಅಂತ ಮಾತಾಡಿದ್ರ ಮುಗಿದೋಯ್ತು, ಅವ್ರ ಸಂಬಂಧವೇ ಮುಗಿದೋಯ್ತು. ಸಂ ಮಕ್ಕಳನ್ನ ಸಾಕೋದಾಗ್ಲಿ ಬೆಳೆಸೋದಾಗ್ಲಿ ನಮ್ಗೆ ಅವರಿಂದ ಏನೋ ನಾಳೆಲ್ಲ ಒಳಗಿನಿಂದ ಒಂದು ಸಣ್ಣ ಆಸೆ ಇರ್ಬೋದು, ತಪ್ಪಲ್ಲ ಅದು. ತಂದೆಯಾಗಿ ಅಷ್ಟು ಸಾಕಿದ್ದಕ್ಕೆ ಒಳಗಿನಿಂದ ಸಣ್ಣ ಆಸೆ ತಪ್ಪಲ್ಲ. ಆದ್ರೆ ಅದನ್ನ ಮಕ್ಕಳ ಮುಂದೆ ಪ್ರತಿ ಹಂತಕ್ಕೂ ಚುಚ್ಚಿ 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 ಹೇಳುದುಂಟಲ್ಲ, ಅದು ಅವನೇ ತನ್ನ ಮುಳ್ಳನ್ನ ತಾನು ಇಟ್ಟುಕೊಂಡು ಕೂತು ಚುಚ್ಕೊಳ್ತಂದ್ರೆ ಏನ್ ಮಾಡುದು, ಅನುಭವಿಸ್ಬೇಕಷ್ಟೇ. ಆದ್ರಿಂದಾಗಿ ಬಹಳ ಚಂದದ ಮಾತಿದು. ಒಂಥರ ಒಂದು ಕಂಪ್ಲೀಟ್ ಮ್ಯಾನ್ ಅಂತ ನಾವು ಅಕಸ್ಮಾತ್ ಏನಾದ್ರೂ ಹೇಳೋದಿದ್ರೆ ಇದನ್ನು ಹೇಳ್ಬೇಕು. ಯಾವುದು ಶರ್ಟ್ ಹಾಕೊಂಡು ನಿಂತವ್ ನನ್ನಲ್ಲ ಕಂಪ್ಲೀಟ್ ಮ್ಯಾನ್ ಅಂತ ಹೇಳುದು.
ಕಂಪ್ಲೀಟ್ ಮ್ಯಾನ್ ಅಂದ್ರೆ ಇದು ಹುಟ್ಟಿದಾಗಿನಿಂದ ಕೊನೆಯ ತನಕನೂ ಯಾವ ಸಾಲನೂ ಮಾಡದೆ ಮಕ್ಕಳಿಗೂ ಒಳ್ಳೆ ಸಂಸ್ಕಾರ ಕೊಟ್ಟು ಮಗಳಂದರನ್ನು ಚೆನ್ನಾಗಿ ಮದುವೆ ಮಾಡಿಕೊಟ್ಟು ಅವ್ರು ಯಾವತ್ತೂ ಕೂಡ ಬೇಸರ ಪಡದೆ ಇರುವ ಸ್ಥಿತಿಯಲ್ಲಿ ಅವರನ್ನು ರಕ್ಷಿಸಿ ತಾನು ಸಂಪತ್ತನ್ನ ಬೇಕಾದಷ್ಟು ಕೊಡಬೇಕಾದನ್ನ ಎಲ್ಲ ಕಡೆಗೆ ಕೊಟ್ಟು ಕೊನೆಗೆ ನಿಸ್ಪೃಹನಾಗಿ ತನ್ನ ಮಡದಿಯ ಜೊತೆಗೆ ಕಾಡಿನಲ್ಲಿ ಸುಖವಾಗಿರ್ತಾನೆ ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ತೀರ್ಥಕ್ಷೇತ್ರದಲ್ಲಿ ಸುಖವಾಗಿರ್ತಾನೆ ಅಂದ್ರೆ ಅವನು ಮುನಿ. ಬಭೂಷೇತ್, ಆ ಮಾತು ಚಂದ, ಬಭೂಷೇತ್. ಅವನು ನಿಜವಾಗಿಯೂ ಕೂಡ ಆಭರಣದಂತೆ, ಭೂಷ ಅಂದ್ರೆ ಆಭರಣ, ಆಭರಣದಂತೆ ಅವನ ಬದುಕನ್ನ ಕಟ್ಟಿಕೊಳ್ತಾನೆ. ಹಿತಂ ಯತ್ಸ ಅಂದ್ರೆ ನಿನ್ಗೆ ಹೇಳುದು ಯಾರು, ಧೃತರಾಷ್ಟ್ರನಿಗೆ ಹೇಳುದು, ಮೂರ್ಖಪ್ಪ ನಿನ್ ಕೆಲಸ ಮುಗೀತು, ಹೊರಡು ಕಾಡಿಗೆ, ಇದು ಮಕ್ಕಳನ್ನ ಯೋಗ್ಯವಾದ ಜಾಗದಲ್ಲಿಟ್ಟು ಮಕ್ಕಳ ಜೊತೆಗೆ ಸೇರಿಸು ಅವರನ್ನ, ಪಾಂಡವರ ಜೊತೆಗೆ ಒಂದು ಒಳ್ಳೆ ವೃತ್ತಿ ಕಲ್ಪಿಸು. ಪಾಂಡವರು ಸಪೋರ್ಟ್ ಇರ್ತಾರೆ, ಅವರ ಬದುಕಿನಲ್ಲಿ ಸಾಲ ಇರುವುದಿಲ್ಲ, ಅಂದ್ರೆ ಪಾಂಡವರ ಸಂಪತ್ತನ್ನು ಎಳ್ಕೊಂಡು ಹೋದ ಸಾಲ ಇರುವುದಿಲ್ಲ. ನೀನು ಅವರ ಪಾಡಿಗೆ ಅವರನ್ನ ಇರ್ಲಿಕ್ಕೆ ಬಿಡುವ ಹಾಗೆ ಮಾಡಿದ್ರೆ ಆವಾಗ ನಿನ್ ಮಕ್ಕಳು ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರ್ತಾರೆ. ಮುಂದೆ ಹೇಳ್ತಾನೆ ಮತ್ತೆ, ಹಿತಂ ತತ್ಸರ್ವಂ ಸರ್ವಭೂತಾನಾಂ ಆತ್ಮನಶ್ಚ ಸುಖಾವಹಂ. ಎಲ್ಲರಿಗೂ ಹಿತ ಆಗಬೇಕು, ಆತ್ಮಕ್ಕೂ ಹಿತ ಆಗಬೇಕು. ಯಾರು ಈ ರೀತಿ ಯಶಸ್ವಿಯಾಗಿ ಒಡೆತನದಿಂದ ನಡೆಸ್ತಾನೋ ಅವನು ಮೂಲಂ ಸರ್ವ ಅರ್ಥ ಸಿದ್ಧಯೇ, ಅವನ ಅವನ ಮೂಲ ಎಲ್ಲ ಸರ್ ಸರ್ವ ಅರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದ್ರೆ ಅವನು ತನ್ನ ಮೂಲವನ್ನು ಕಳ್ಕೊಳ್ತಾನೆ, ಬೇರೆಯವರಿಗೂ ಆಶ್ರಯ ಇಲ್ಲ, ಆಶ್ರಯ ಕೊಡ್ಲಿಕ್ಕಾಗದವನಾಗಿ ಕಳೆದೇ ಹೋಗ್ತಾನೆ. ನೀನು ಹಾಗಾಗ್ತಾ ಇದ್ದಿ. ಸರ್ವಭೂತಾನಾಂ ಹಿತಂ, ಎಲ್ಲ ಭೂತಗಳಿಗೂ ಹಿತ. ಆತ್ಮನ ಆತ್ಮನಷ್ಟೇ ಸುಖಾವಹಂ, ತನಗೂ ಒಳ್ಳೆಯದನ್ನು ಮಾಡ್ಕೊಳ್ಬೇಕು. ಹಾಗಂತೇಳಿ ತನ್ನ ಮನೆಯವರಿಗೆಲ್ಲ ಕಷ್ಟ ಕೊಟ್ಟು ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನುವ ಸ್ಥಿತಿನೂ ಆಗ್ಬಾರ್ದು. ಅದು ಕೆಲವೊಂದ್ ಸರ್ತಿ ಕೆಲವರಿಗೆ ತಿಳ್ಕೊಳ್ಳದೆ ಆಗ್ತಾರೆ, ಅವ್ರು ಬೇರೆ ಪ್ರಶ್ನೆ, ಅವ್ರ ಉದ್ದೇಶ ಆಗಿರಲ್ಲ. ಅವ್ರು ಒಳ್ಳೆ ದೃಷ್ಟಿಯಿಂದ ಮಾಡಿದ್ರು ಜನ ಹಾಗೆ ನಮ್ಗೆ ಏನು ಉಪಕಾರ ಮಾಡಲ್ಲ, ಊರಿಗೆ ಉಪಕಾರ ಮಾಡ್ತಾನೆ ಅಂತ ಅಂತಾರೆ. ಅದಲ್ಲ, ನಿಜವಾಗಿ ಮನೆಗೆ ಹಾನಿ ಮಾಡಿ ಬೇರೆಯವರಿಗೆ ಮಾತ್ರ ಉಪಕಾರ ಮಾಡುವಂತ ಸ್ಥಿತಿಗೆ ಒಬ್ಬ ಮನುಷ್ಯ ಹೋಗಬಾರ್ದು. ಹಾಗೆ ಹೋಗದೆ ಬದುಕಿದವನು ಪರಿಪೂರ್ಣವಾದ ಬದುಕು ನಡೆಸ್ತಾನೆ ಅಂತ ಅರ್ಥ. ಇನ್ನೊಂದು ಮಾತು ಹೇಳ್ತಾರೆ, ಜೀವನದಲ್ಲಿ ಇವನಿಗೆ ಯಾವತ್ತೂ ಭಯ ಇಲ್ಲ ಅಂತ, ಬೇಸರ ಇಲ್ಲ, ಭಯ ಇಲ್ಲ. ಯಾರಿಗೆ ಯಾರಿಗೆ ಬುದ್ಧಿ ಇದೆಯೋ, ಯಾರಿ ಒಂದೊಂದರಲ್ಲಿ ಒಂದೊಂದರಿಂದ ಒಬ್ಬೊಬ್ರು ಬೆಳೀತಾರೆ. ಯಾರಿಗೆ ಸ್ವಂತ ಬುದ್ಧಿ ಇದೆ, ಯಾರಿಗೆ ಯಾರದ್ದೋ ಪ್ರಭಾವ ಇದೆ, ಯಾರಿಗೆ ನಡೆಸಿಕೊಳ್ಳುವಂತಹ ಒಂದು ತಾಕತ್ತು ತೇಜಸ್ಸಿದೆ, ಆಮೇಲೆ ಆ ಸತ್ವ, ದೈಹಿಕವಾದ ಸತ್ವ ಇರ್ಬೋದು, ಮಾನಸಿಕವಾದ ಸತ್ವ ಇರ್ಬೋದು, ಉತ್ಥಾನಂ, ಬಿದ್ರೆ ಕೂಡಲೇ ಎದ್ದೇಳುವ ಚ ಪುಟಿದೇಳುವ ಶಕ್ತಿ ಅಂತ ಹೇಳ್ತಾರೆ. ಬಿದ್ರೆ ಎಷ್ಟೋ ಜನ ಬಿದ್ದಿದ್ದಾರೆ, ನಾನೇನು ಮೊದಲಿನವನ, ಎಷ್ಟು ಜನ ಬೀಳ್ತಾರೆ ಹೇಳ್ತಾ ಇರ್ತಾರೆ. ಉತ್ಥಾನಂ, ಈ ರೀತಿ ವ್ಯವಸಾಯ. ಮತ್ತೇನು ಅಂದ್ರೆ ಅನುಭವದಿಂದ ಹೊಸ್ತನ್ನ ಮತ್ತೆ ಮತ್ತೆ ಕಲೀತಾ ಇರ್ತಾನೆ. ಯಾರು ಈ ರೀತಿ ಕಲೀತಾನೋ, ಯಾರಿಗೆ ಬುದ್ಧಿ ಇದೆ ಅಥವಾ ಪ್ರಭಾವ ಇದೆ ಅಥವಾ ಒಳ್ಳೆಯ ಸ್ವಂತ ಸ್ವತಂತ್ರವಾದ ತೇಜಸ್ಸಿದೆ ಅಥವಾ ಒಳ್ಳೆಯ ತಾಕತ್ತಿದೆ, ಬಿದ್ರೆ ಮತ್ತೆ ಎದ್ದೇಳ್ತೇನೆ ಅಂತ ಅನ್ನುವ ಆತ್ಮಬಲ ಇದೆ, ಕೊನೆಗೆ ವ್ಯವಸಾಯ, ಅನುಭವವನ್ನ ತುಂಬಾ ಪಾಕವಾಗಿ ಕಲ್ತ್ಕೊಳ್ತಾನೆ. ಏನ್ ಕಲ್ತ್ರು ಇದರಿಂದ ಒಂದು ಪಾಠಕ್ಕೆ, ಜೀವನಕ್ಕೊಂದು ಪಾಠ ಇದೆ ಅಂತ ಯಾರು ಬದುಕ್ತಾನೋ ಅವನಿಗೆ ಯಾರು ಕೆಲಸ ಕೊಡಬೇಕು, ಅವನ್ ಕೆಲಸ ಕೊಡೋನಾಗ್ತಾನೆ. ಈ ಆರು ಗುಣಗಳು ಪ್ರತ್ಯೇಕವಾಗಿ ಇರುವುದಾಗ್ಲೇ ಅವನಿಗೆ ಭಯ ಇಲ್ಲ. ಎಲ್ಲವೂ ಸೇರಿಕೊಂಡಿತು ಅಂತಂದ್ಮೇಲೆ ಆ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ, ವ್ಯವಸಾಯಸ್ಯ ಯಸ್ಯ ಸ್ಯಾತ್ ತಸ್ಯ ಅವೃತ್ತಿ ಭಯಂ ಕುತಃ. ವೃತ್ತಿ ಇಲ್ಲ ಅನ್ನುವ ಭಯ ಅವನಿಗೆ ಎಲ್ಲಿಂದ? ನೆಮ್ಮದಿ ಇಲ್ಲ ಅಂತ ಆಗುದು ಯಾರಿಗೆ ಅಂದ್ರೆ ಈ ಎಂಟ್ ಆರು ಗುಣಗಳಿಲ್ಲದೆ ಇದ್ದವನಿಗೆ. ಯಾರಿಗೆ ಸುಖ ಇರುತ್ತೆ, ಯಾರಿಗೆ ನೆಮ್ಮದಿ ಇರುತ್ತೆ, ಯಾರಿಗೆ ಭಯ ಇರುವುದಿಲ್ಲ ಅಂದ್ರೆ ಈ ಗುಣಗಳಿಂದ ಕೂಡಿದವನಿಗೆ. ಇದಿಷ್ಟು ಇತ್ತು ಅಂದ್ರೆ ವೃತ್ ಅವೃತ್ತಿ ಭಯ ಅನ್ನೋದಿಲ್ಲ, ವೃತ್ತಿ ಭಯ ಅನ್ನೋದು ಅವನನ್ನು ಕಾಡುವುದಿಲ್ಲ ಅಂತ ಹೀಗೆ ಎತ್ ಪರಿಚಯ ಮಾಡಿಕೊಟ್ರು. ಇನ್ನು ಮುಂದೆ ಪಾಂಡವರ ಜೊತೆಗೆ ನೀನು ಮಾಡಿಕೊಂಡ ವೈರದಿಂದ ನಿನಗಾಗುವ ಸಮಸ್ಯೆ ಏನು ಅಂತ ಮುಂದೆ ಹೇಳಿ, ಪಾಂಡವರ ಕೆಲವು ವಿಶಿಷ್ಟವಾದ ಗುಣಗಳನ್ನು ಹೇಳಿ, ನೀನು ಪಾಂಡವರು ಜೊತೆಗಿದ್ರೆ ಮಾತ್ರ ಕಾಡು ಮತ್ತೆ ಹುಲಿ ಇದ್ದ ಹಾಗೆ. ಹುಲಿಗಳಿಗೆ ಕಾಡು ಬೇಕು, ಕಾಡುಗಳಿಗೆ ಹುಲಿ ಬೇಕು. ಹುಲಿಗಳಿದ್ರೆ ಕಾಡು ಸಂರಕ್ಷಿತವಾಗಿರುತ್ತೆ, ಕಾಡಿದ್ರೆ ಹುಲಿಯು ಸಂರಕ್ಷಿತವಾಗಿ ತನ್ನ ಟೆರಿಟೋರಿಯನ್ನ ಆರಾಮವಾಗಿ ಉಳಿಸ್ಕೊಂಡು ಅದು ಬದುಕುತ್ತೆ. ನೀನು ಅದು ಅದು ಚಂದ ಇದೆ ಹಾಗೆ ಹೇಳುವಾಗ್ಲೂ ಧಾರ್ತರಾಷ್ಟ್ರ ವನಂ ರಾಜನ್, ನಿನ್ನ ಮಕ್ಕಳು ಕಾಡಿದ್ದ ಹಾಗೆ, ಯಾಕಂದ್ರೆ ತುಂಬಾ ಜನ ಅಲ್ವ ಅವರು. ಈ ಪಾಂಡವರು ಹುಲಿಗಳಿದ್ದ ಹಾಗೆ, ಅವರು ಐದೇ ಜನ ಇದ್ರು ಹುಲಿಗಳು ಓಡಾಡುವ ಹಾಗೆ. ಅದು ಉದಾಹರಣೆ ತುಂಬಾ ಚಂದ. ಆದ್ರಿಂದಾಗಿ ಪಾಂಡು ವ್ಯಾಘ್ರಾಹ ಪಾಂಡು ಸುತಾ ಮತಾಹ, ಆದ್ರಿಂದಾಗಿ ಮರಗಳನ್ನು ಕಡಿಬೇಡಪ್ಪ ಅಥವಾ ಹುಲಿಗಳನ್ನು ಹೊಡಿಬೇಡಪ್ಪ. ಯಾವುದನ್ನು ಹೊಡೆದ್ರು ಇದೆರಡೂ ನಾಶ ಆಯ್ತು ಅಂತಂದ್ರೆ ನೀನು ಬೀದಿಗೆ ಬರ್ತಿ, ಇದು ನಿನ್ಗೆ ಎಚ್ಚರ ಇರಬೇಕಾದ ಸಂಗತಿ. ಆಮೇಲೆ ನನ್ನ ಕಾಡಿನ ರಾಜ ಅಂತ ಕೂಡಿಸ್ಬೇಕಷ್ಟೇ, ಅದರ ಮಧ್ಯದಲ್ಲಿ ಕಡಿದು ಹೋದ ಕಾಡಿನ ಮಧ್ಯದಲ್ಲಿ, ಅದರಾಗಿ ಎಚ್ಚರ ಇರು ಅಂತ ಹೀಗೆ ಮುಂದಿನ ಸಾಲುಗಳಲ್ಲಿ ಹೇಳ್ತಾನೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದರ ಮುಂದುವರೆದ ಭಾಗವನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.